Break ನಂತರ ಜನಮನಕ್ಕೆ ಮತ್ತೆ ಸ್ವಾಗತ. ಶತ್ರು ರಾಷ್ಟ್ರಗಳ ಪರವಾಗಿರ್ತಕ್ಕಂಥ ಮಾತುಗಳು, ಶತ್ರು ರಾಷ್ಟ್ರದ ಮೇಲಿನ ಮಮತೆ, ಕರುಣೆ, ಪ್ರೀತಿ, ವಿಧ್ವಂಸಕ ಕೃತ್ಯಗಳ ವಿಚಾರದ ರಾಜಕೀಯ ಈ ದೇಶವನ್ನ ಮುಂದೊಂದು ದಿನ ಅರಾಜಕತೆಗೆ ತಳ್ಳುವುದಂತೂ ಖಚಿತ. ಇದೇ ರೀತಿ ರಾಜಕೀಯ ಮಾಡ್ತಿದ್ರೆ ಮುಂದೊಂದಿನ ದೇಶದ ಭವಿಷ್ಯ ಮತ್ತು ಈ ದೇಶದ ಯುವಕರ ಭವಿಷ್ಯ ಎಲ್ಲೋಗ್ಬೇಕು?
ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿ ಈ ರೀತಿಯ ಪ್ರಕರಣಗಳಲ್ಲಿ ರಾಜಕಾರಣ ಮಾಡಿಲ್ಲ. ಈ ದೇಶದ ಸಾರ್ವಭೌಮತ್ವಕ್ಕೆ ಧಕ್ಕೆ ಆದಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಬಿಜೆಪಿ ರಾಜಕಾರಣ ಮಾಡಿಲ್ಲ. ಇದಕ್ಕೆ ಒಂದು ಉದಾಹರಣೆ, ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ದಾಗ ಪಾಕಿಸ್ತಾನ ಮೇಲೆ ಯುದ್ಧ ಸಾರಿದ್ರು. ಆಗ ಅಟಲ್ ಬಿಹಾರಿ ವಾಜಪೇಯಿ ಅವರು ದುರ್ಗೆ ಅಂತ ಕಾಣ್ತಾ ಇದ್ದಾಳೆ ಅಂತ ದೇಶದ ಪರವಾಗಿ ಮಾತಾಡಿದ್ರು, ವಿರೋಧ ಪಕ್ಷದಲ್ಲಿದ್ರು. ಯಾವತ್ತು ಭಾರತೀಯ ಜನತಾ ಪಾರ್ಟಿ ಸಾರ್ವಭೌಮತ್ವ, ದೇಶದ ಸಾರ್ವಭೌಮ ವಿಚಾರವಾಗಿ ಬಂದಾಗ ನಾವು ರಾಜಕಾರಣ ಮಾಡಿಲ್ಲ, ದೇಶದ ಪರವಾಗಿ. ಆದ್ರೆ ಇವರು ಅವ್ರನ್ನ ಬಂದ್ಸಕ್ಕಾಗಲ್ಲ ಇವ್ರ ಕೈಯಲ್ಲಿ.
ಬರೀ ದೇಶ ವಿಭಜನೆ ಬಗ್ಗೆ ಮಾತಾಡ್ತಾರೆ, ಇವರಿಂದ ದೇಶದ ರಕ್ಷಣೆ ಆಗುತ್ತಾ? ನಾಚಿಕೆಗೇಡು ಸರ್ಕಾರ ಇವರು, ಫಸ್ಟ್ ತೊಲಗಬೇಕು ಇವರು.
ಕಾಂಗ್ರೆಸ್ ಬಹುಮತ ಕೊಟ್ಟು
ಈ ಆಮ್ ಆದ್ಮಿ ಪಾರ್ಟಿಯವರು ಅರ್ಧಕ್ಕಿಂತ ಹೆಚ್ಚು ಜನ ಇವ್ರ ಮಂತ್ರಿಗಳು ಜೈಲಲ್ಲಿ ಅವ್ರೆ, ಇವ್ರು ಕಾಂಗ್ರೆಸ್ಗೆ ಚೀತು ಅಂತವ್ರೆ, ಇವ್ರು ಇಲ್ಲಿ ಬಂದು ಭಯೋತ್ಪಾದನೆ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಒಂದ್ ವಿಷಯ ಆಯ್ತು, ಮಂಗಳೂರಲ್ಲಿ ಕುಕ್ಕರ್ ಬ್ಲಾಸ್ಟ್ ಆದಾಗ DK Shivakumar ಅವರು my brothers my brothers my brothers ಅಂದ್ರಲ್ಲ, ಅದೇ my brothers ಮುಂದೆ ಏನ್ ಮಾಡಿದ್ರು ಗೊತ್ತಾಯ್ತು ತಾನೆ?
ಅಯ್ಯೋ, ಅವ್ರ ಅಂಕಲ್ಸ್ ಆಗಿದ್ದಾರೆ, ಅವ್ರ ಅಂಕಲ್ಸ್ ಇವರು, ಅವ್ರ ಅಂಕಲ್ಸ್ ಬಾಂಬ್ ಬ್ಲಾಸ್ಟ್ ಮಾಡಿದ್ದಾರೆ.
ಅದನ್ನೇ
ಅವತ್ತು ಬ್ರದರ್ಸ್ ಆಗಿದ್ರು, ನಿನ್ನೆ ಅಂಕಲ್ಸ್ ಆಗಿದ್ದಾರೆ.
ಆ ಬ್ರದರ್ಸ್ ಎಷ್ಟೆಲ್ಲ ಮಂಗಳೂರಲ್ಲಿ ಪ್ರಾಬ್ಲಮ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ರಲ್ಲ, ಇವತ್ತೇನ್ ಮುಖ ತೋರಿಸ್ತಾರೆ DK Shivakumar ಅವರು.
ಇನ್ನ ಬಂದ್ಸಕ್ಕಾಗಿಲ್ಲ ಅವ್ರ ಕೈಯಲ್ಲಿ.
ಇನ್ನೊಂದು ಚಿದಾನಂದ್, ಇವತ್ತು ರುದ್ರೇಶನ ಹತ್ಯೆ ಮಾಡಿರುವಂತಹ ಭಯೋತ್ಪಾದಕನ ಅರೆಸ್ಟ್ ಆಗಿದೆ. ಇನ್ನೊಂದೇನ್ ಗೊತ್ತಾ, ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ರುದ್ರೇಶನ ಹತ್ಯೆ ಬಡ್ಡಿ ವ್ಯವಹಾರದಲ್ಲಾಗಿದೆ ಅಂತ ಹೇಳಿದ್ರು. ನಿನ್ನೆನೂ ಹಾಗೆ ಹೇಳಿದ್ದಾರೆ, ಬಿಸ್ನೆಸ್ ನಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ.
ಫಸ್ಟ್ ಪ್ರತಾಪ್ ಪಾರ್ಲಿಮೆಂಟ್ ಅಲ್ಲಿ ಬಾಂಬ್ ಹಾಕಿದ್ರು ಪ್ರತಾಪ್ ಸಿಂಹ, ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಏನ್ ಮಾಡ್ತಾ ಇದ್ದಾರೆ? ಫಸ್ಟ್ ಅವ್ರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಹೇಳಿ. ಅವ್ರಿಗೆ ಮಾನ ಮರ್ಯಾದಿಲ್ವಾ? ಫಸ್ಟ್ ನಮ್ ದೇಶದಲ್ಲಿ ಏನಾದ್ರು ಮಾಡ್ರೆ ಅವ್ರು ಮಾಡ್ತಾರ.
ಯಾರೇ ತಪ್ಪು ಮಾಡಿದ್ರು ಉಳ್ಕಲ್ಲ. ಮುಖ್ಯಮಂತ್ರಿಗಳಿರೋದು ಒಂದೇ, FSL ವರದಿ ಬರ್ಲಿ, ಯಾರೇ ತಪ್ಪು ಮಾಡಿದ್ರು ಸಹ ಅವ್ರನ್ನ ಶಿಕ್ಷಿಸ್ತಕ್ಕಂಥ ಬಿಡೋದೇ ಇಲ್ಲ ಅಂತ ಹೇಳ್ತಾರೆ. ಅದನ್ನ ಅರ್ಥ ಮಾಡ್ಕೊಂಡು ಮಾತಾಡ್ಬೇಕಾಗಿದೆ ನೀವು.
ದೇಶದಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಜನಪರವಾದ ಆಡಳಿತ ಬೇಕಾಗಿರೋದು. ಇವತ್ತಿನ ದಿನ ನಾವು ಏನು ಜನಪರವಾದ ಆಡಳಿತ ವಿಚಾರವಾಗಿ ಮಾತಾಡ್ತೀವಿ, ಬಿಜೆಪಿನವರು ಆ ಮಾತುಕತೆಗೆ ಬರೋದಿಲ್ಲ. ಅವರು ಬರೀ ಬರೋದು ಭಾವನೆಗಳ ವಿಚಾರವಾಗಿ ಮಾತಾಡೋದಕ್ಕೆ ಮಾತ್ರ. ಜನರ ಮಧ್ಯೆ ದ್ವೇಷವಾದ ಭಾವನೆಗಳನ್ನ ಹುಟ್ಟು ಹಾಕಿ ಅದರ ಲಾಭ ಪಡ್ಕೊಳ್ಳೋದಕ್ಕೆ ಬಿಜೆಪಿಯವ್ರು ಬರ್ತಾರೆ ಹೊರತು ಇವತ್ತಿನ ದಿನ ಏನು ಹೇಳಿ ಅವ್ರು ಇವತ್ತಿನ ದಿನ ಏನು ಹೇಳಿ ಅವತ್ತಿನ ಆಡಳಿತ ತಂದಿದ್ದಾರೆ.
ನಿಮ್ಮ DCM ಬಾಂಬ್ ಹಾಕ್ತಾರನ್ನ ಬ್ರದರ್ ಅಂತಾರೆ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ಇವತ್ತಿನ ದಿನ ಯಾರೋ
ಈ ವಿಧ್ವಂಸಕ ಕೃತ್ಯ ನಡೆಸಿದವನು ಬ್ರದರ್ ಆಗ್ತಾನ?
ಇವತ್ತಿನ ದಿನ DCM ಅವರು ಆ ಮಾತು ಹೇಳಿಲ್ಲ. ಬಿಜೆಪಿಯವರು ಹುಟ್ಟಾಕ್ತಾ ಇರುವಂತ ವಿಚಾರ ಇದು. ಈ ವಿಚಾರದಲ್ಲಿ ತನಿಖೆ ಆಗ್ತಾ ಇದೆ. ಯಾವೊಬ್ಬರು ಇದರಿಂದ ಬಿಡುಗಡೆ ಬರೋದಿಲ್ಲ.
ನಿಮ್ಮ DCM ಬಾಂಬ್ ಹಾಕ್ದವನನ್ನ ಬ್ರದರ್ ಅಂತಾರಲ್ರಿ ಸ್ವಾಮಿ.
ಬಾಂಬ್ ಹಾಕ್ದವ್ರನ್ನ ಯಾರನ್ನು ಬ್ರದರ್ ಅಂದಿಲ್ಲ ಸರ್, ದಯವಿಟ್ಟು ನೀವು ಕ್ಲೀನಾಗಿ ನೋಡಿ.
ನೋಡಿ, ನಾನು ಆನ್ಸರ್ ಮಾಡ್ತೀನಿ
ಕೋವಿಡ್ ಟೈಮಲ್ಲಿ ಬರೀ ಮುಸ್ಲಿಮ್ಸ್ ಅವ್ರ ಬಗ್ಗೆನೇ ಹೆಸರು ಹೇಳಿ ಇಂತಿಂಥವ್ರು ಅವ್ಯವಹಾರ ಮಾಡ್ತಾರೆ. BJP ಅವರು ಯತ್ನಾಳ್ ಹೇಳಿದ್ರು ಸುಧಾಕರ್ ಅವ್ಯವಹಾರ ಮಾಡಿದ್ದಾರೆ ಕೋವಿಡ್ ಟೈಮಲ್ಲಿ ಅಂತ. ಅವರೇ ಅವ್ರ ಪಕ್ಷದವರೇ ಹೇಳಿದ್ದು, ಆ ಟೈಮಲ್ಲಿ ಹೇಳಿದೆ ಹೊರತು ಬಾಂಬ್ ಬ್ಲಾಸ್ಟ್ ಬಗ್ಗೆ ಎಲ್ಲ ಹೇಳಿದ್ದು.
ನೋಡಿ, Mangaluru bomb blast ವಿಚಾರವಾಗಿ ನಾವು ಮಾನ್ಯ DK Shivakumar ಅವರು ಹೇಳಿರೋ ಮಾತು ಕರೆಕ್ಟ್ ಇದೆ.
Mangaluru blast,
ಯಾಕೆ ಅಂತ ಹೇಳಿದ್ರೆ ಅದು ಬಾಂಬ್ ಬ್ಲಾಸ್ಟಾ ಅಥವಾ ಇದು ವ್ಯವಸ್ಥಿತವಾದ ಸಂಚು ಅಂತ ಇನ್ನೂ ಕ್ಲಿಯರ್ ಆಗಿಲ್ಲ. ಇವ್ರದೇ ಕೇಂದ್ರ ಸರ್ಕಾರ ಏನು ಇನ್ನೂ ರಿಪೋರ್ಟ್ ಕೊಟ್ಟಿಲ್ಲ, ಇವ್ರದೇ ಕೇಂದ್ರ ಸರ್ಕಾರ ಇಂಟೆಲಿಜೆನ್ಸ್ ಏನು ಆಕ್ಷನ್ ತೆಗೆದುಕೊಂಡಿಲ್ಲ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾವು ಯಾವಾಗ್ಲೂ America, China, Germany, England, London ಜೊತೆ ಫೈಟ್ ಮಾಡ್ತಿದ್ವಿ. ಈ ಬಿಜೆಪಿ ಅಧಿಕಾರಕ್ಕೆ ಬಂದ್ಮೇಲೆ ಪಾಕಿಸ್ತಾನ, ಶ್ರೀಲಂಕಾ, ಈ ಬಾಂಗ್ಲಾದೇಶ್ ಅಂತ ಕೆಟ್ಟ ಪರಿಸ್ಥಿತಿಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಬಿಜೆಪಿ ಅವರು ನಾಚಿಕೆ ಆಗ್ಬೇಕು. ಓಕೆ, ಸೊ ನಾವು ಏನು ಈ ಟೆರರಿಸ್ಟ್ ವಿಚಾರದಲ್ಲಿ ಮಾತಾಡ್ತಾ ಇದ್ದೀವಿ, ಏನು ಮಂಗಳೂರಿನಲ್ಲಿ ಬ್ಲಾಸ್ಟ್ ಆಗಿದೆ ಅದನ್ನ ಇಲ್ಲೂ ಯಾವುದೇ NIA ಯಾವುದು ಇನ್ನೂ ರಿಪೋರ್ಟ್ ಕೊಟ್ಟಿಲ್ಲ. NIA ಯಾಕೆ ಇಷ್ಟು ದಿನ ಕಾಯ್ತಾ ಇದೆ? NIA bomb blast ಅಂತ ಯಾಕೆ ಇನ್ನೂ ಅವ್ರು ಇದನ್ನ ಹೇಳ್ತಾ ಇಲ್ಲ?
ಕಾಂಗ್ರೆಸ್ ಯಾಕೆ ಇಷ್ಟೊಂದು ಸಾಫ್ಟ್ ಆಗಿರುವಂಥದ್ದು? ಈಗ ಮೊನ್ನೆ ಘಟನೆ ಇಡೀ ಜಗತ್ತು ನೋಡಿದೆ, ವಿಧಾನಸೌಧ ಘಟನೆ.
ಯಾವುದು
ಅವ್ರು ಹೇಳಿದ
ವಿಧಾನಸೌಧ ಅಲ್ಲ, ಮಂಡ್ಯದಲ್ಲಿ ಆಗಿರೋದ್ರ ಬಗ್ಗೆ ಮಾತಾಡಿ ಚಿದಾನಂದ ಅವರೇ. ಮಂಡ್ಯದಲ್ಲಿ ಶೂಟ್ ಮಾಡಿ ಅಂತಾರಲ್ಲ, ಯಾಕೆ ಶೂಟ್ ಮಾಡಿಲ್ಲ ಇನ್ನೂ? ಯಾಕೆ ಪುಲ್ವಾಮಾ ಅಟ್ಯಾಕ್ ಆಗಿ ಇಂಟೆಲಿಜೆನ್ಸ್ ಹೇಳಿದ್ರು ಕೂಡ ಇವರು ಯಾಕೆ ಸರಿಯಾಗಿ ಅಂತ ತೆಗೆದುಕೊಳ್ಳಿಲ್ಲ? ನೀವು ಮನೆಗೆ ವಿಧಾನಸೌಧಕ್ಕೆ ಒಂದು ಸಣ್ಣ ಇದನ್ನು ತಗೊಂಡೋಗಕ್ಕಾಗಲ್ಲ.
ರೀ, ನಾಸೀರ್ ಹುಸೇನ್ ಬೆಂಬಲಿಗರು ಬಂದು ಅಲ್ಲಿ ಪಾಕಿಸ್ತಾನ ಪರವಾಗಿ ಒಂದು ವೇಳೆ ಘೋಷಣೆ ಕೂಗಿದ್ರೆ ನಿಮ್ಮ ಸರ್ಕಾರ ಗುಂಡಿಟ್ಟು ಕೊಲ್ಲುತ್ತಾ?
ನಾಸಿರ್ ಹುಸೇನ್ ಅವರು
ನಿಮ್ಮ ಸರ್ಕಾರ ಅವನನ್ನ ಜೈಲಿಗೆ ಹಾಕುತ್ತಾ?
100% ಜೈಲ್ಗೆ ಹಾಕತ್ತೆ, 100% ಜೈಲ್ಗೆ ಹಾಕತ್ತೆ.
ದೇಶ ವಿರೋಧಿ,
ಅವ್ರು ಯಾರು ನಾಸಿರ್ ಹುಸೇನ್, ನಾವ್ಯಾರು ನಾಸಿರ್ ಹುಸೇನ್ ಯಾರು ಫಾಲೋವರ್ಸ್ ಅಲ್ಲ.
ನಿಮ್ಮ ತುಷ್ಟೀಕರಣ ರಾಜಕಾರಣ ಇವತ್ತಿನ ಮಕ್ಕಳನ್ನ ಬಲಿ ಪಡೆಯುತ್ತಾ?
ಅವರು ಬಿಜೆಪಿ ಅವರ ಇನ್ನು ಕುತಂತ್ರ ಇದು, ಬಿಜೆಪಿ ಅವರು ಕೂರ್ದಿರೋದು.
ದೇಶದ್ರೋಹಿ ಕೆಲಸ ಮಾಡಿದ್ರೆ ಯಾರೇ ಆದ್ರೂ.
ಅವ್ರು ಯಾರು ನಾಸಿರ್ ಹುಸೇನ್ ಶಾರಲ್ಲ, ಕಾಂಗ್ರೆಸ್ ಪಕ್ಷದವರಲ್ಲ. ನಾನ್ ಕೇಳ್ತಾ ಇರ್ತಕ್ಕಂಥದ್ದು ಇದೇ
ಒಂದು ವೇಳೆ ನಾಸೀರ್ ಹುಸೇನ್ ಪರವಾಗಿ ಬಂದಿರತಕ್ಕಂಥ ಬೆಂಬಲಿಗರು ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದ್ರೆ ಅವ್ರನ್ನ ಗಲ್ಲಿಗೇರಿಸೋ ತಾಕತ್ತು ನಿಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಇದೆಯಾ?
100% ಇದೆ, ಆದ್ರೆ 100% ಇದೆ, ಬಿಜೆಪಿಗಿಲ್ಲ ಅದು. ಯಾಕೆ ಅಂತ ಅಂದ್ರೆ ಮಂಡ್ಯ ಮಂಗಳೂರಲ್ಲಿ ಆಗಿರ್ತಕ್ಕಂಥ
ಅಲ್ಪಸಂಖ್ಯಾತ ಅನ್ನೋ ಮತ ಬ್ಯಾಂಕಿಗಾಗಿ ನೀವು ರಾಜಕೀಯ ಮಾಡ್ತಿದ್ದೀರಾ?
ನಾವು ಯಾವುದೇ ರಾಜಕೀಯ ಮಾಡ್ತಾ ಇಲ್ಲ. ಪಾಕ್ ಪರ ಘೋಷಣೆ ಮಾಡಿರೋದು ನಿಜನಾಗಿದ್ರೆ ಅವ್ರ ಮೇಲೆ ಕಠಿಣ.
ಇದೇ ತರ ತುಷ್ಟೀಕರಣ ಮಾಡ್ತಿದ್ರೆ ಈ ದೇಶದಲ್ಲಿ ಎಲ್ಲ ಅಲ್ಪಸಂಖ್ಯಾತರು ಇವತ್ತು ಯಾವ ಮಟ್ಟಕ್ಕೆ ಇಳಿಬೇಕು?
ಅಲ್ಪಸಂಖ್ಯಾತರು ಇವತ್ತಿನ ದಿನ ಯಾವುದೇ ಒಂದು ಘೋಷಣೆ ಕೂಗಿರೋದು ಇನ್ನೊಂದು ಕೂಗಿರೋದಾಗಿದ್ರೆ ಅದೇನಾದ್ರು ಸಾಬೀತಾಗಿದ್ರೆ
ನಾಚಿಕೆ ಆಗ್ಬೇಕ್ರಿ, ನಾಚಿಕೆ ಆಗ್ಬೇಕು, ನಿಮ್ಗೆಲ್ಲ ನಾಚಿಕೆ ಆಗ್ಬೇಕು.
ಕಾಂಗ್ರೆಸ್ಗೆ ನಾಚಿಕೆ ಆಗ್ಬೇಕು. ಓಪನ್ ಆಗಿ ಭಯೋತ್ಪಾದಕರ ಜೊತೆಗೆ ನಿಂತಿದ್ದಾರೆ.
ನಾನು ಒಬ್ಳ ಹೆಣ್ಮಗ್ಳಾಗಿ ಬಳೆ ತೊಟ್ಕೊಂಡಿದೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾವ್ದೇ ಕಾರಣಕ್ಕೂ ಇದು ಬಿಡ್ದಿರಾ ನೀವು ಮಾಡಿದ್ರೆ, ಇಲ್ಲ ಅಂದ್ರೆ ನೀವು ಬಳೆ ತೊಟ್ಕೊಂಡು
ದೇಶದ್ರೋಹಿಗಳು ಬಿಜೆಪಿ ಅವರು. ಅಲ್ಲಿ ಬಿಜೆಪಿಯಲ್ಲಿ ಮುಸಲ್ಮಾನರಿಗೆ ಯಾವ್ದು ಸಪೋರ್ಟ್ ಐತೆ?
ಪ್ರತಾಪ್ ಸಿಂಹ ಮೇಲೆ ಆಕ್ಷನ್ ತಗೊಳ್ಬೇಕು. ಇವತ್ತಿನ ದಿನ ಪ್ರತಾಪ್ ಸಿಂಹನ ಯಾಕೆ ಆಕ್ಷನ್ ತಗೊಂಡಿಲ್ಲ? ಅವರು ಭಯೋತ್ಪಾದಕರು, ಭಯೋತ್ಪಾದಕ ಕೃತ್ಯಕ್ಕೆ ಅವರು ಕುಮ್ಮಕ್ಕು ಕೊಟ್ಟಿದ್ದಾರೆ. ಪ್ರತಾಪ್ ಸಿಂಹ ಅವರು ಅರೆಸ್ಟ್ ಆಗಬೇಕು.
ದೇಶ
ನೋಡಿ, ಇದು ರೀಸೆಂಟ್ ಆಗಿ ಒಂದು ಪಾರ್ಲಿಮೆಂಟ್ ಒಳಗಡೆ ಅಟ್ಯಾಕ್ ಆಯ್ತು. ಪಾರ್ಲಿಮೆಂಟ್ಗೆ ಒಂದು ಸಣ್ಣ ಪೆನ್ ತಗೊಂಡು ಹೋಗೋಕ್ಕಾಗಲ್ಲ, ಈ ಬಾಂಬು ಏನು ಕಲರ್ ಬಾಂಬ್ ತಗೊಂಡು ಹೋಗ್ತಾರೆ ಅಂತಂದ್ರೆ ಬಿಜೆಪಿ ಅವ್ರ ರಕ್ಷಣಾ ವೈಫಲ್ಯ ಎಷ್ಟಿದೆ ಅಂದ್ರೆ, ಈ ಪಾರ್ಲಿಮೆಂಟ್ ಸಂಸದರಿಗೆ ರಕ್ಷಣೆ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಈ ದೇಶದ ರಕ್ಷಣೆ ಎಲ್ಲಿ ಕೊಡ್ತಾರೆ? ಅಮಾಯಕ ಪುಲ್ವಾಮಾ ಅಟ್ಯಾಕ್ ನಲ್ಲಿ ಅಮಾಯಕ ಸೈನಿಕರನ್ನು ಕೊಂದ್ರು. ಅದೇ ರೀತಿ ಇವತ್ತು ಅಮಾಯಕ ನಮ್ಮ ಸಂಸದರನ್ನ ಕೊಲೆ ಮಾಡುವಂತ ಒಂದು ಪರಿಸ್ಥಿತಿಗೆ ಹೋಗಿದ್ರು. ಆದ್ರೆ ಇವತ್ತೇನು ದೇಶದ ರಕ್ಷಣೆ ವಿಚಾರ
ಪಾಕಿಸ್ತಾನ ಪರ ಘೋಷಣೆ ಕೂಗೋರಿಗೆ ಏನ್ ಮಾಡ್ಬೇಕು?
ಗಲ್ ಶಿಕ್ಷೆ ಆಗ್ಬೇಕು, ಗುಂಡಿ ಕೊಲ್ಬೇಕು,
ಅವ್ರಿಗೆ ಗುಂಡು ಹೊಡಬೇಕು, ಅವ್ರಿಗೆ ಗಲ್ ಶಿಕ್ಷೆ, ನೇಣ್ ಶಿಕ್ಷೆ, ಏನ್ ಶಿಕ್ಷೆ
ಶೂಟ್ ಮಾಡಿದ್ರೆ ಅಂತ
ಅಂದ್ರೆ ನಮ್ ಕೈಲೇ ಕೊಟ್ಬಿಡ್ಬೇಕು, ನಮ್ ಕೈಲಿ ಬಿಟ್ಕೊಡ್ಬೇಕು, ನಾವು ಮಾಡ್ತೀವಿ, ನಾವ್ ಏನ್ ಕೊಡ್ಬೇಕು ಅದನ್ನ ನಾವು ಹಾಕ್ತೀವಿ.
ಪಾಕಿಸ್ತಾನ ಪರ ಸಿಂಪತಿಯನ್ನ ಏನ್ ಮಾಡ್ಬೇಕು
ಸರ್? ಮೊದಲು ಕಾಂಗ್ರೆಸ್ನವರು ಅವತ್ತು ಸೆಷನ್ ಒಳಕ್ಕೆ ನಾಸೀರ್ ಹುಸೇನ್ ಅವ್ರ ಬೆಂಬಲಿಗರಿಗೆ ಪಾಸ್ ಕೊಟ್ರಲ್ಲ, ಪಾಸ್ ಕೊಟ್ಟಿರ್ತಕ್ಕಂಥ MLAಗೆ ಪಾರ್ಟಿ ಗುಂಡಿ ಕೊಲ್ರಿ. ಯಾಕೆಂತಂದ್ರೆ ವಿರೋಧ ಪಕ್ಷದವ್ರು ವಿರೋಧ ಪಕ್ಷದವ್ರು ಅಂತ ಅವ್ರು ಬೊಗಳ್ತಾರಲ್ವರ, ಅದರಿಂದನ ವಿರೋಧ ಪಕ್ಷದವ್ರಿಗೆ ಕೊಟ್ಟಿದ್ರ ಪಾಸರು.
ಪಾಕಿಸ್ತಾನ ಪರವಾಗಿರ್ತಕ್ಕಂಥವ್ರಿಗೆ ಏನ್ ಮಾಡ್ಬೇಕು?
ಅವನ್ನ ನಮ್ಮ ದೇಶದಿಂದ ಒದ್ದು ಓಡಿಸ್ಬೇಕು.
ಗುಂಡಿಗೆ ಶೂಟ್ ಮಾಡಿ ಸರ್, ಗುಂಡಿಗೆ ಶೂಟ್ ಮಾಡಿ ಸರ್.
ಪಾಕಿಸ್ತಾನ ಜಿಂದಾಬಾದ್ ಅಂತವ್ರಿಗೆ
ಪಾಕಿಸ್ತಾನ ಪರವಾಗಿ ಮಾತನಾಡೋರ್ಗೆ ಏನ್ ಮಾಡ್ಬೇಕು?
ಗುಂಡಿಗೆ ಕೊಲ್ಬೇಕು.
ಅವ್ರಿಗೆ ಶಿಕ್ಷೆ ಕೊಡ್ಬೇಕು.
ಸಿಎಂಗೆ ನಿಜವಾಗ್ಲೂ ಕರ್ನಾಟಕ ಸರ್ಕಾರ ನಡ್ಸೋಕೆ ಯೋಗ್ಯತೆ ಇಲ್ಲ. ಕಾನೂನು
ಅವ್ರಿಗೆ ಶಿಕ್ಷೆ ಕೊಡ್ಲೇಬೇಕು, ಕಾನೂನು ರೀತಿ ಶಿಕ್ಷೆ ಆಗ್ಬೇಕು ಅವ್ರಿಗೆ.
ಸರ್, ಈ ದೇಶದಲ್ಲಿ ಕಾನೂನು ಸತ್ತೋಗಿದೆ. ಲಾಸ್ಟ್ 10 ವರ್ಷದಲ್ಲಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಅಳಿಸೋಗ್ತಾ ಇದೆ. ರಷ್ಯಾ ಲೆವೆಲ್ಗೆ ಹೋಗ್ತಾ ಇದೆ, ನಾರ್ತ್ ಕೊರಿಯಾ ಲೆವೆಲ್ಗೆ ಹೋಗ್ತಾ ಇದೆ.
ಪ್ರಜಾಪ್ರಭುತ್ವ ವ್ಯವಸ್ಥೆ ಮೋದಿ ಅವರು.
ಪಾಕಿಸ್ತಾನ ಪರವಾಗಿ ಮಾತನಾಡೋಂಥವ್ರಿಗೆ ಏನ್ ಮಾಡ್ಬೇಕು? ಬೇಗ
ಅವ್ರಿಗೆ ಕಾನೂನಾತ್ಮಕವಾಗಿ ಏನ್ ಶಿಕ್ಷೆ ಆಗ್ಬೇಕು? ನಮ್ಮ ಭಾರತೀಯ ಸಂವಿಧಾನ.
ಪಾಕಿಸ್ತಾನ ಪರವಾಗಿರ್ತಕ್ಕಂಥವ್ರಿಗೆ ಏನ್ ಮಾಡ್ಬೇಕು?
ಕರ್ಕೊಂಡೋಗಿ ಅಲ್ಲೇ ಬಿಟ್ಬಿಡ್ಬೇಕು, ನಮ್ಮ ದೇಶದಿಂದ ಹೊರತು ಬಿಸಾಕ್ಬೇಕು ಅವ್ರಿಗೆ.
ಕಠಿಣವಾದ ಶಿಕ್ಷೆ ಆಗಬೇಕು.
ಏನ್ ಮಾಡ್ಬೇಕು?
ಸರ್? ಫಸ್ಟ್
ಸಾರ್ವಜನಿಕರ ಮಧ್ಯೆ ನೇಣಾಕ್ಬೇಕು,
ಪಬ್ಲಿಕ್ ಅಲ್ಲಿ ಗುಂಡಿಕ್ಕಿ ಕೊಲ್ಬೇಕು,
ಪಬ್ಲಿಕ್ ಅಲ್ಲಿ ಗುಂಡಿ ಕೊಂದಾಕ್ಬೇಕು.
ನಾಸೀರ್ ಹುಸೇನ್ ಅನರ್ಹಗೊಳಿಸ್ಬೇಕು, ಅವನ್ನ ಗುಂಡಿಕ್ಕಿ ಸಾಯಿಸ್ಬೇಕು,
ಗುಂಡಿಕ್ಕಿ ಕೊಲ್ಬೇಕು.
ಹೋಮ್ ಮಿನಿಸ್ಟರ್ ಮನೆಗೆ ಹೋಗ್ಬೇಕು, ಅವ್ರನ್ನ ಸಪೋರ್ಟ್ ಮಾಡಿದವ್ರು ಎಲ್ಲರೂ ಮನೆಗೆ ಹೋಗ್ಬೇಕು.
ಗುಂಡಿಕ್ಕಿ ಕೊಲ್ಬೇಕು ಅವ್ರನ್ನ ಫಸ್ಟ್, ಪಾಕಿಸ್ತಾನ ಪರವಾಗಿ ಮಾತನಾಡಿದವ್ರು ಏನ್ ಮಾಡ್ಬೇಕು?
ಗುಂಡಿಟ್ ಕೊಲ್ಬೇಕು ಅವ್ರನ್ನ.
ಪ್ರತಾಪ್ ಸಿಂಹನ ಫಸ್ಟ್ ಅರೆಸ್ಟ್ ಮಾಡ್ಬೇಕು. ಅಮಿತ್ ಶಾ, ನರೇಂದ್ರ ಮೋದಿ ಅವ್ರನ್ನ ಗುಂಡಿಕ್ಕೆ ಕೊಲ್ತೀವಿ.
ಪಬ್ಲಿಕ್ ಅಲ್ಲಿ ನೇಣು ಹಾಕ್ಬೇಕು ಅವ್ರಿಗೆ.
ದೇಶದ್ರೋಹ ಕೆಲಸ ಯಾರೇ ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು.
ದೇಶದ್ರೋಹಕ್ಕೆ ಆಕ್ಷನ್ ತೆಗೆದುಕೊಳ್ತೀವಿ. ಅದಕ್ಕೆ ಮೊದಲು ಪಾರ್ಲಿಮೆಂಟ್ಗೆ ರಕ್ಷಣೆ ಕೊಡಕ್ಕಾಗಿಲ್ಲ, ಅವ್ರೇನು ಆಕ್ಷನ್ ತೆಗೆದುಕೊಳ್ತಾರೆ ಕೇಳಿ ಸ್ವಾಮಿ. ಪಾರ್ಲಿಮೆಂಟ್ ಅಲ್ಲಿ ಒಂದು ಲಾಸ್ಟ್ 2001ರಲ್ಲಿ ಇದೇ ಬಿಜೆಪಿ ಸರ್ಕಾರದಲ್ಲಿ ಪಾರ್ಲಿಮೆಂಟ್ಗೆ ಅಟ್ಯಾಕ್ ಮಾಡಿದ್ರು, ವೆಹಿಕಲ್ ಅನ್ನ ಡ್ರೋ ಮಾಡಿ ಅಟ್ಯಾಕ್.
ಪಾಕಿಸ್ತಾನ ಪರವಾಗಿರ್ತಕ್ಕಂಥವ್ರಿಗೆ ಏನ್ ಮಾಡ್ಬೇಕು?
ಅವ್ರ ಮೇಲೆ ಕ್ರಮ ತಗೋತೀವಿ ನಾವು.
ಎಸ್
ಸರ್, ಅವ್ರಿಗೆ ಒದ್ ಒಳಗ ಹಾಕ್ಬೇಕು, ಇಲ್ಲ ಅಂದ್ರೆ ಸ್ಪಾಟ್ ಅಲ್ಲಿ ಶೂಟ್ ಮಾಡ್ಬೇಕು.
ಮೊದ್ಲು ನಾಸೀರ್ ಹುಸೇನ್ ಅವ್ರಿಗೆ ಗುಂಡಿ ಕೊಲ್ಬೇಕು.
ಹೈಕೋರ್ಟ್ ಮುಂದೆ
ಶಿಕ್ಷೆ
ಅಸಮರ್ಥ ಸರ್ಕಾರಗಳು ಕೇವಲ ದೇಶ ವಿರೋಧ ಕೂಗ್ದವ್ರಿಗೆ 3 ವರ್ಷ ಜೈಲು ಹಾಕಕ್ಕೆ
ನಾವೆಲ್ಲ ಸಂವಿಧಾನಕ್ಕೆ
ಈ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಇರ್ತಕ್ಕಂಥ ಎರಡೂ ಪಕ್ಷಗಳನ್ನು ದೂರ ಇಟ್ಟು ಹೊಸ ಪಕ್ಷವನ್ನು ತರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸಂವಿಧಾನದ ಪ್ರಕಾರ ಶಿಕ್ಷೆ ಆಗ್ಬೇಕು,
ಶಿಕ್ಷೆ ಆಗ್ಬೇಕು, ತಕ್ಷಣದಲ್ಲಿ ಶಿಕ್ಷೆ.
ಬಿಜೆಪಿ ಕಾನೂನು ಶಿಕ್ಷೆ.
ಮೋದಿ ಮೋದಿ ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ,
ಬಿರಿಯಾನಿ ತಿನ್ಕೊಂಡು ಬಂದಿದ್ದಾರೆ.
ಕಾಂಗ್ರೆಸ್ ಕಾಂಗ್ರೆಸ್ ಕಾಂಗ್ರೆಸ್
India India
Congress
India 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 India.
ನಾಲ್ಕು ಪಕ್ಷದ ನಾಯಕರ ಅಭಿಪ್ರಾಯ ಇದು. ಏನೆಲ್ಲ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು, ಅವರವರ ಅಭಿಪ್ರಾಯ ಏನು, ಪಕ್ಷಗಳ ರಾಜಕಾರಣ, ಅಸಹ್ಯತನ, ಪರ ವಿರೋಧ ಎಲ್ಲವನ್ನು ಕೂಡ ಜನಮನ ನಿಮಗೆ ತೋರಿಸ್ತು. ಇದು ಈ ವಾರದ ಜನಮನ. ಮತ್ತೆ ಮುಂದಿನ ವಾರ ಮತ್ತೊಂದು ಜನಮನದೊಂದಿಗೆ ನಿಮ್ಮ ಜೊತೆ ಹಾಜರಿರ್ತೀನಿ. ನಾನು ಚಿದಾನಂದ್ ಪಟೇಲ್.